ಶಿವಶಿವ ಶಂಕರ ಭಕ್ತಾಸಾಗರ ಭವಹರ ನಾಶನೆ ನಮಿಪೇ. ಶಿವಶಿವ ಶಂಕರ ಭಕ್ತಾಸಾಗರ ಭವಹರ ನಾಶನೆ ನಮಿಪೇ. ತವ ಪದ ಸನ್ನಿಧಿ ತಾಪವು ಕಳೆವುದು, ತವ ಪದ ಸನ್ನಿಧಿ ತಾಪವು ಕಳೆವುದು ಕವಿಮನವಂದ್ಯನೆ ಭಜಿಪೆ. ತವ ಪದ ಸನ್ನಿಧಿ ತಾಪವು ಕಳೆವುದು ಕವಿಮನವಂದ್ಯನೆ ಭಜಿಪೆ. ಶಿವಶಿವ ಶಂಕರ ಭಕ್ತಾಸಾಗರ ಭವಹರ ನಾಶನೆ ನಮಿಪೇ. ಪಾವನ ಗಂಗೆಯ ಶಿರದಲ್ಲಿ ಧರಿಸಿಗೆ, ಪಾವನ ಗಂಗೆಯ ಶಿರದಲ್ಲಿ ಧರಿಸಿಗೆ ಭಾವುಕ ಭಕ್ತರ ಪೊರೆವೆ. ಪಾವನ ಗಂಗೆಯ ಶಿರದಲ್ಲಿ ಧರಿಸಿಗೆ ಭಾವುಕ ಭಕ್ತರ ಪೊರೆವೆ. ಹೇ ವರದಾಯಕ ಗಿರಿಜಾರಮಣನೆ, ಹೇ ವರದಾಯಕ ಗಿರಿಜಾರಮಣನೆ ದೇವಿಯ ನಲ್ಮೆಯ ಪ್ರಭುವೇ. ಹೇ ವರದಾಯಕ ಗಿರಿಜಾರಮಣನೆ ದೇವಿಯ ನಲ್ಮೆಯ ಪ್ರಭುವೇ, ದೇವಿಯ ನಲ್ಮೆಯ ಪ್ರಭುವೇ. ಶಿವಶಿವ ಶಂಕರ ಭಕ್ತಾಸಾಗರ ಭವಹರ ನಾಶನೆ ನಮಿಪೇ. ತಿಂಗಳ ಮಹಿಮನ ಮುಡಿಯಲಿ ಧರಿಸಿಗೆ, ತಿಂಗಳ ಮಹಿಮನ ಮುಡಿಯಲಿ ಧರಿಸಿಗೆ ಮಂಗಳ ಗೌರಿಯೋ ಪೀಠ. ತಿಂಗಳ ಮಹಿಮನ ಮುಡಿಯಲಿ ಧರಿಸಿಗೆ ಮಂಗಳ ಗೌರಿಯೋ ಪೀಠ. ಕಂಗಳ ಮೂರುತಿ ಮೂಜಗ ಪೊರೆಯುವೆ, ಕಂಗಳ ಮೂರುತಿ ಮೂಜಗ ಪೊರೆಯುವೆ ಸಂಗದುರಗವಿರೆ ಕಂಠ.
ಗಂಗಳ ಮೂರುತಿ ಮೂಜಗ ಪೊರೆಯುವೆ ಸಂಗ ದುರಗವಿರೆ ಕಂಠ. ಶಿವ ಶಿವ ಶಂಕರ ಭಕ್ತ ಸಾಗರ ಭವಕರ ನಾಶನೆ ನಮಿಪೆ. ಕರದಲ್ಲಿ ಢಮರುಗ ಭಸ್ಮವ ಧರಿಸಿಗೆ, ಕರದಲ್ಲಿ ಢಮರುಗ ಭಸ್ಮವ ಧರಿಸಿಗೆ ಶರಣರ ಗಾಯುವೆ ದೇವಾ. ಕರದಲ್ಲಿ ಢಮರುಗ ಭಸ್ಮವ ಧರಿಸಿಗೆ ಶರಣರ ಗಾಯುವೆ ದೇವಾ. ಕರುಣಾಕರನೇ ತ್ರಿಭುವನ ಪಾಲಕ, ಕರುಣಾಕರ ನೀ ತ್ರಿಭುವನ ಪಾಲಕ ದುರಿತವನೀಗಿಪ ಭಾವ. ಕರುಣಾಕರನೇ ತ್ರಿಭುವನ ಪಾಲಕ ದುರಿತವನೀಗಿಪ ಭಾವ. ಶಿವ ಶಿವ ಶಂಕರ ಭಕ್ತ ಸಾಗರ ಭವಹರ ನಾಶನೆ ನಮಿಪೇ. ಧರೆಯಲಿ ನಿನ್ನನು ನುತಿಸುತ್ತಲಿರುವರು, ಧರೆಯಲಿ ನಿನ್ನನು ನುತಿಸುತ್ತಲಿರುವರು ಹರ ಹರ ಶಂಭೋ ಎನ್ನುತ್ತ. ಧರೆಯಲಿ ನಿನ್ನನು ನುತಿಸುತ್ತಲಿರುವರು ಹರ ಹರ ಶಂಭೋ ಎನ್ನುತ್ತ. ನಿರುತದಿ ಸೇವಿಪ ನಿಜ ಗುಣ ಭಕ್ತರ, ನಿರುತದಿ ಸೇವಿಪ ನಿಜ ಗುಣ ಭಕ್ತರ ಹರುಷದಿ ಕರ ಪಿಡಿ ಸತತ. ನಿರುತದಿ ಸೇವಿಪ ನಿಜ ಗುಣ ಭಕ್ತರ ಹರುಷದಿ ಕರ ಪಿಡಿ ಸತತ. ಹರುಷದಿ ಕರ ಪಿಡಿ ಸತತ. ಶಿವ ಶಿವ ಶಂಕರ ಭಕ್ತ ಸಾಗರ ಭವಕರ ನಾಶನೆ ನಮಿಪೇ.
ನಿನ್ನಯ ಪೂಜಿಪೆ ಬಿಲ್ವಪತ್ರೆಯಲಿಯೇ ಮನ್ನಿಸು ದೋಷವ ಹರನೇ. ನಿನ್ನಯ ಪೂಜಿಪೆ ಬಿಲ್ವಪತ್ರೆಯಲಿಯೇ ಮನ್ನಿಸು ದೋಷವ ಹರನೇ. ಬನ್ನವ ಕಳ್ಳೆಯಲ್ಲೋ ಪಂಚಾಕ್ಷರಿ ಜಪ, ಬನ್ನವ ಕಳ್ಳೆಯಲ್ಲೋ ಪಂಚಾಕ್ಷರಿ ಜಪ ಮುನ್ನಡೆದಾರಿಯ ಮೃಡನೆ. ಬನ್ನವ ಕಳ್ಳೆಯಲ್ಲೋ ಪಂಚಾಕ್ಷರಿ ಜಪ ಮುನ್ನಡೆದಾರಿಯ ಮೃಡನೆ, ಮುನ್ನಡೆದಾರಿಯ ಮೃಡನೆ. ಶಿವ ಶಿವ ಶಂಕರ ಭಕ್ತ ಸಾಗರ ಭವಕರನಾಶನೆ ನಮಿಪೇ. ಶಿವ ಶಿವ ಶಂಕರ ಭಕ್ತ ಸಾಗರ ಭವಕರನಾಶನೆ ನಮಿಪೇ. ತವ ಪದ ಸನ್ನಿಧಿ ತಾಪವು ಗಳೆವದ, ತವ ಪದ ಸನ್ನಿಧಿ ತಾಪವು ಗಳೆವದ ಕವಿಮನವಂದ್ಯನೆ ಭಜಿಪೆ. ತವ ಪದ ಸನ್ನಿಧಿ ತಾಪವು ಗಳೆವದ ಕವಿಮನವಂದ್ಯನೆ ಭಜಿಪೆ. ಶಿವ ಶಿವ ಶಂಕರ ಭಕ್ತ ಸಾಗರ ಭವಕರನಾಶನೆ ನಮಿಪೇ, ಭವಕರನಾಶನೆ ನಮಿಪೇ, ಭವಕರನಾಶನೆ ನಮಿಪೇ.